ಸ್ನೇಹಿತರೆ ನಮಸ್ಕಾರ. ಈ ವಿಡಿಯೋದಲ್ಲಿ ನಾನು ಶ್ರೀರಾಜ್ ಅವರ ನಿರ್ದೇಶನದ ಕೊತ್ತಲವಾಡಿ ಸಿನಿಮಾ ಬಗ್ಗೆ ಎರಡು ಮಾತು ಹೇಳ್ತಾ ಇದ್ದೇನೆ, ನನ್ನ ಅನಿಸಿಕೆಯನ್ನು. ಈ ಸಿನಿಮಾ ಥಿಯೇಟ್ರಲ್ಲಿ ಅಷ್ಟೇನು ಓಡಲಿಲ್ಲ. ನಾನು ಕೂಡ ಥಿಯೇಟ್ರಲ್ಲಿ ಈ ಸಿನಿಮಾ ನೋಡಲಿಲ್ಲ. ನಾನು ಸಿನಿಮಾ ನೋಡಿದ್ದು ಅಮೇಜಾನ್ ಪ್ರೈಮ್ OTT ಪ್ಲ್ಯಾಟ್ಫಾರಮಲ್ಲಿ. ಮೊನ್ನೆ ಈ ಸಿನಿಮಾ ನೋಡಿ ಮುಗಿಸ್ದೆ. ಈ ಸಿನಿಮಾ ನೋಡಿದ್ಮೇಲೆ ನನಗೇನು ಅನ್ನಿಸ್ತು ಅನ್ನೋದನ್ನು ನನ್ನ ಎರಡು ಮಾತನ್ನು ಅನಿಸಿಕೆ ರೂಪದಲ್ಲಿ ಹಂಚ್ಕೊಳ್ತಾ ಇದ್ದೇನೆ. ಇದರಲ್ಲಿ ಪ್ರಮುಖ ಭೂಮಿಕೆಯಲ್ಲಿ ನಟನಾಗಿ ಅಭಿನಯಿಸಿರೋದು ನಟ ಪೃಥ್ವಿ ಅಂಬಾರ್ ಅವರು. ಸೊ ಅವರು ಅವರ ಪಾರ್ಟ್ನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆದರೆ ಈ ಸಿನಿಮಾದಲ್ಲಿ ಒಂದು ಏನೋ ಮೆಸೇಜ್ ಹೇಳಬೇಕು, ಒಂದಂತಲ್ಲ ಹಲವಾರು ಆ ಮೆಸೇಜ್ಗಳನ್ನ ಹೇಳಬೇಕು ಅಂತ ಹೋಗಿ ಸಿನಿಮಾನ ತುಂಬ ಲ್ಯಾಗ್ ಮಾಡಿಬಿಟ್ಟಿದ್ದಾರೆ ನಿರ್ದೇಶಕರು ಅಂತ ನನಗೆ ಪ್ರಾಮಾಣಿಕವಾಗಿ ಅನಿಸ್ಲಿಕ್ಕೆ ಶುರುವಾಯಿತು. ಒಂದು ಊರು, ಅಲ್ಲಿನ ರಾಜಕೀಯ ಮತ್ತು ಆ ಜನರ ಒಂದು ಕಷ್ಟ ಸುಖವನ್ನು ಸಿನಿಮಾದಲ್ಲಿ ತೋರಿಸುವ ಪ್ರಯತ್ನ ಆಗಿದೆ. ಅವರ ಕಷ್ಟಕ್ಕೆ ಒಂದು ಪರಿಹಾರ ಬರುತ್ತೆ, ಆ ಪರಿಹಾರವೇ ಆ ಒಂದು ಸಿನಿಮಾದ ಕಥಾ ವಸ್ತು. ನಾನು ಇಲ್ಲಿ ಒಂದು ಕಥೆಯನ್ನು ಹೇಳಿ ಸ್ಪಾಯಿಲ್ ಮಾಡ್ತಿಲ್ಲ. ಸಿನಿಮಾ ನೋಡೋರು ಈ ಸಿನಿಮಾನ ಖಂಡಿತ ಅಮೇಜಾನ್ ಪ್ರೈಮ್ OTT ಪ್ಲಾಟ್ಫಾರ್ಮಲ್ಲಿ ಒಂದು ಸರ್ತಿ ನೋಡ್ಬೋದು. ಸೊ ನಾಯಕ ಪೃಥ್ವಿ ಅಂಬಾರ್ ಏನಿದ್ದಾರೆ, ಮೋಹನ್ ಅನ್ನುವ ಪಾತ್ರದಲ್ಲಿ ಈ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ಮತ್ತೊಂದು ಪಾತ್ರದಲ್ಲಿ ಬಾಬಣ್ಣ ಅಂತ ಗೋಪಾಲಕೃಷ್ಣ ದೇಶಪಾಂಡೆ. ಇವೆರಡು ಪಾತ್ರಗಳನ್ನ ನೋಡಿದಾಗ ಈ ಸಿನಿಮಾದ ನಿಜವಾದ ಹೀರೋ ಬಾಬಣ್ಣನ, ಅಂದರೆ ಗೋಪಾಲಕೃಷ್ಣ ದೇಶಪಾಂಡೆಯ ಅಥವಾ ಮೋಹನನ, ಅಂದರೆ ಪೃಥ್ವಿ ಅಂಬಾರ ಅಂತ ಅನ್ಸಲಿಕ್ಕೆ ಶುರುವಾಯಿತು. ಗೋಪಾಲಕೃಷ್ಣ ದೇಶಪಾಂಡೆ ಅವರು ಇರುವ ಎಲ್ಲ ದೃಶ್ಯಗಳಲ್ಲೂ ಕೂಡ ನಿಮಗೆ ಅದ್ಭುತವಾದ ಒಂದು ಅಭಿನಯ ಅವ್ರದ್ದು ಸಿಗುತ್ತೆ. ಮತ್ತು ಅವರೇ ಒಂದು ಕಡೆ ಸಿನಿಮಾ ಅರ್ಧ ಗಂಟೆ ತನಕನೂ ಮೇಯ್ನ್ ಸಿನಿಮಾನ ತೊಗೊಂಡೋಗೋದು ಕೂಡ ಅವರೇ. ಕಡೆಯಲ್ಲಿ ಒಂದು ಟ್ವಿಸ್ಟ್ ಇದೆ, ಆ ಟ್ವಿಸ್ಟ್ ಏನು ಅಂತ ನೀವು ಸಿನಿಮಾದಲ್ಲೇ ನೋಡಬೇಕು. ನಾಯಕ ಪೃಥ್ವಿ ಅಂಬಾರು ಮೊದಲ ಒಂದು ಒಳ್ಳೆಯ ಫೈಟು ಮತ್ತು ಲಾಸ್ಟಲ್ಲಿ ಒಂದು ಒಳ್ಳೆಯ ಫೈಟ್ ಇದೆ. ಅಷ್ಟಕ್ಕೆ ಸೀಮಿತ ಆದ್ರ ಅನ್ನೋದು ಕೂಡ ನನಗೆ ಭಾಳ ಕಾಡಲಿಕ್ಕೆ ಶುರುವಾಯಿತು. ಯಾಕಂದರೆ ಈ ಒಂದು ಪಾತ್ರ ಏನಿದೆ ಬಾಬಣ್ಣನ ಪಾತ್ರ ಒಂದು ಕೈ ಮುಂದೆ ಹೋಗ್ಬಿಟ್ಟಿದೆ. ಆಮೇಲೆ ಇದರಲ್ಲಿ ಪೊಲೀಸ್ ಅಧಿಕಾರಿಯ ಪಾತ್ರದಲ್ಲಿ ರಾಜೇಶ್ ನಟರಂಗ ಅವರು ಮಾಡಿದ್ದಾರೆ. ಇಲ್ಲಿ ಖಡಕ್ ಪೊಲೀಸ್ ಅಧಿಕಾರಿ ಅಂತ ಅಲ್ಲ ಅವರು, ಒಂದು ಒಳ್ಳೆ ಪ್ರಾಮಾಣಿಕ ಪೊಲೀಸ್ ಅಧಿಕಾರಿ, ಜನರಿಗೆ ಬುದ್ಧಿ ಹೇಳಬೇಕು, ಒಳ್ಳೆ ಮಾತಲ್ಲಿ ತಿದ್ದಬೇಕು ಅನ್ನುವ ಒಂದು ಅಭಿಪ್ರಾಯ ಉಳ್ಳಂಥವರು. ಅದು ಈ ರೀತಿ ಆ ಪೊಲೀಸ್ ಪಾತ್ರಗಳು ಬಹಳ ಕಮ್ಮಿ ಇರುತ್ತೆ. ಆದರೆ ಆ ರಾಜೇಶ್ ನಟರಂಗ ಅವರನ್ನು ಇವರೇ ಬೇಕು ಅಂತ ಚೂಸ್ ಮಾಡಿದ್ದಾರೆ. ಆ ಖಡಕ್ ಪೊಲೀಸ್ ಅಧಿಕಾರಿಯ ಪಾತ್ರ ಅಂತ ಬಂದಾಗ ನಾವು ಸ್ವಲ್ಪ ಸ್ಟಿಫ್ ಆಗಿರೋರು, ಫಿಸಿಕಲಿ ಫಿಟ್ ಇರೋರನ್ನ ನೋಡ್ತೀವಿ. ಇಲ್ಲಿ ಪ್ರತಿ ಫ್ರೇಮಲ್ಲೂ ರಾಜೇಶ್ ನಟರಂಗ ಅವರ ಒಂದು ಹೊಟ್ಟೆ ಎತ್ಕಾಣ್ತಾ ಇರುತ್ತೆ. ಅದು ನನಗೆ ಯಾಕೋ ಸರಿ ಕಾಣಲಿಲ್ಲ. ಯಾಕಂದರೆ ಒಂದು ಸೀರಿಯಸ್ ಆಗಿ ಸಿನಿಮಾ ಮಾಡಬೇಕಾದಾಗ ನೀವು ಯಾರೋ ಕಾನ್ಸ್ಟೇಬಲ್ ಹೊಟ್ಟೆಗಳು ಇದ್ದಿದ್ರೆ ಕಾಮಿಡಿಗೆ ಯೂಸ್ ಮಾಡಿಕೊಂಡ್ರೆ ಪರವಾಗಿಲ್ಲ, ಅಷ್ಟೆಲ್ಲ ಹೇಳೋ ಒಂದು ಪೊಲೀಸ್ ಪಾತ್ರ. ಆಮೇಲೆ ಒಂದು ಆ ಡೈಲಾಗ್ ಇದೆ, ಇವರು ಏನಿದ್ದಾರೆ SP ಪಾತ್ರ, ಅವ್ರ ಮೂಲಕನೇ ಇಡೀ ಸಿನಿಮಾ ಕತೆ ಹೇಳ್ತಾ ಹೋಗ್ತಾರೆ ನಿರ್ದೇಶಕರು. ಸೊ ಅವರು ಅವರ ಅಧಿಕಾರಿ ಅಂದರೆ ಕಮಿಷನರ್ ಅವಿನಾಶ್ ಅವರು ರೋಲ್ ಮಾಡಿದ್ದಾರೆ. ಸರ್, ನೀವು ಈ ಏಜಲ್ಲಿ ಇಷ್ಟು ಟ್ರಿಮ್ ಆಗಿದ್ದೀರಾ ಅಂತ ಒಂದು ಮಾತು ಹೇಳ್ತಾರೆ. ಆ ಪಾತ್ರ ಅವಿನಾಶ್ ಅವರು ಅವ್ರ ಮೊದಲಿಂದ ಟ್ರಿಮ್ ಆಗೇ ಇದ್ದಾರೆ. ಸೊ ಅದೇ ರೀತಿ ರಾಜೇಶ್ ನಟರಂಗ ಅವರು ಇರಬೇಕಿತ್ತು ಅಂತ ನನಗೆ ಪ್ರಾಮಾಣಿಕವಾಗಿ ಅನಿಸಿದ್ದು ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ಆ ಪಾತ್ರ ಪೋಷಣೆ ಕೂಡ ಏನಿರುತ್ತೆ ಅದು ಭಾಳ ಮುಖ್ಯ ಆಗುತ್ತೆ. ಸೊ ರಾಜೇಶ್ ನಟರಂಗ ಅವರು ಭಾಳ ಒಳ್ಳೊಳ್ಳೆ ಪೊಲೀಸ್ ರೋಲ್ಗಳಲ್ಲಿ ಮಾಡಿದ್ದಾರೆ. ಇದರಲ್ಲಿ ಸ್ವಲ್ಪ ಹೊಟ್ಟೆ ದೊಡ್ಡದು ಕಾಣೋದ್ರಿಂದ ಅವರು ಏನೇ ಆ್ಯಕ್ಟ್ ಮಾಡ್ತಾಯಿದ್ರು ಗಮನ ಎಲ್ಲ ನಮಗೆ ಯಾಕೋ ಅಲ್ಲೇ ಹೋಗ್ಬಿಡ್ತು ಅಂತ ಅನಿಸ್ತು. ಅದು ಸ್ವಲ್ಪ ನಿರ್ದೇಶಕರು ಗಮನ ಕೊಡ್ಬೋದಿತ್ತು. ಮತ್ತು ಇಲ್ಲಿ ಕಾವ್ಯ ಅವರು ನಾಯಕಿಯಾಗಿ ಅಭಿನಯಿಸಿದ್ದಾರೆ. ಅವರಿಗೆ ಇಲ್ಲಿ ಅಂತ ಏನಿಲ್ಲ, ಅವರು ಒಂದು ಏನು ಸಪೋರ್ಟಿಂಗ್ ರೋಲ್ ಥರ ಏನಿದೆ ನಾಯಕನ ಜೊತೆ ಅದನ್ನು ಅವ್ರು ಮಾಡಿದ್ದಾರೆ. ಹಾಡುಗಳು ಎಲ್ಲ ಪೂರಕವಾಗಿ ಬಿದ್ದೆ. ಟೋಟಲಿ ಈ ಸಬ್ಜೆಕ್ಟ್ ಚೆನ್ನಾಗಿದೆ ಸಿನಿಮಾದು, ಚೆನ್ನಾಗಿ ಮಾಡ್ಬೋದಿತ್ತು. ಆಮೇಲೆ ಇದರಲ್ಲಿ ಇನ್ನೊಬ್ಬರು ವಿಲನ್ ಇದ್ದಾರೆ. ಅವರು ಸ್ಟಾರ್ಟಿಂಗಲ್ಲಿ ಒಂದ್ಸತಿ, ಮಧ್ಯದಲ್ಲಿ ಒಂದ್ಸತಿ, ಕಡೆಯಲ್ಲಿ ಒಂದ್ಸತಿ ಬರ್ತಾರೆ. ಅವ್ರನ್ನ ಪೂರ್ತಿ ಯೂಸ್ ಮಾಡ್ಕೋಬೇಕಿತ್ತು ವಿಲನ್ ಅವ್ರನ್ನ. ಆ ಪಾತ್ರ, ಆ ಕ್ಯಾರೆಕ್ಟರ್ ಮಾಡಿರೋರು ತುಂಬ ಚೆನ್ನಾಗಿದೆ ಅವರ ಒಂದು ಪ್ರೆಸೆನ್ಸು. ಅದನ್ನು ಇನ್ನೂ ಇಂಪ್ರೂವೈಸ್ ಮಾಡಿ ಸಿನಿಮಾ ಚಿತ್ರಕಥೆಯಲ್ಲಿ ಅವ್ರಿಗೊಂದು ಮಹತ್ವದ ಸ್ಥಾನ ಕೊಟ್ಟಿದ್ರು ಕೂಡ ಸಿನಿಮಾಕ್ಕೆ ಒಂದು ಒಳ್ಳೆಯ ಅರ್ಥ ಬರ್ತಿತ್ತು ಅಂತ ಅನ್ನಿಸ್ತು. ಆಮೇಲೆ ರಾಜಕಾರಣಿಯ ಪಾತ್ರದಲ್ಲಿ ಮಾನಸಿ ಸುಧೀರ್ ಅವರಿದ್ದಾರೆ. ಸೊ ಅವರು ಒಂದು ಪ್ರೆಸೆನ್ಸು ಏನು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಳ್ಳೋಕ್ಕಾಗಲ್ಲ, ಅದು ಅವ್ರ ರೋಲು ಒಂದು ಏನಿದೆ ಅಷ್ಟು ಮಾತ್ರಕ್ಕೆ ಸೀಮಿತವಾಗಿಬಿಡುತ್ತೇನೋ ಅಂತ ಅನ್ನಿಸ್ತು. ಓವರಾಲ್ ಸಿನಿಮಾನ ಎರಡು ಮೂರು ಒಂದಲ್ಲ ಅಂತ ಹೇಳಿ ಎರಡು ಮೂರು ಮೆಸೇಜ್ಗಳು ಹೇಳಬೇಕು ಅಂತ ನಿರ್ದೇಶಕರು ಭಾಳ ಒಳ್ಳೆ ಮೆಸೇಜು, ಅವು ಮೆಸೇಜ್ಗಳೆಲ್ಲ ಒಳ್ಳೆ ಮೆಸೇಜ್ಗಳಂತೂ ಖಂಡಿತ ನನಗೆ ಇಷ್ಟ ಆಯ್ತದು. ಬಟ್ ಅದೆಲ್ಲ ಈ ರೀತಿ ಹೇಳೋದಕ್ಕಿಂತ ಒಂದು ಚಿತ್ರಕಥೆ ಚೆನ್ನಾಗಿ ಮಾಡಬೇಕಿತ್ತು. ಯಾಕಂದರೆ ಇದು ನಟ ರಾಕಿಂಗ್ ಸ್ಟಾರ್ ಯಶ್ ಅವರ ತಂದೆ ಅವರ ಜೀವಮಾನದ ದುಡಿದ ಹಣ ಅಂತ ಸ್ಟಾರ್ಟಿಂಗಲ್ಲಿ ತೋರಿಸ್ತಾರೆ, ಏನೋ ಬರುತ್ತೆ ಒಟ್ಟಿನಲ್ಲಿ ಅವ್ರನ್ನ ತೋರಿಸ್ತಾರೆ. ಅವರ ತಾಯಿಯವರು ಕೂಡ ಸಖತ್ ಪ್ರಮೋಟ್ ಮಾಡಿದರು ಯಶ್ ಅವ್ರ ತಾಯಿ. ಈ ಸಿನಿಮಾಗೆ ಅವರಿಬ್ಬರು ಗಂಡ ಹೆಂಡ್ತಿನೇ ಇನ್ವೆಸ್ಟ್ ಮಾಡಿರೋದು, ಅವರೇ ಪ್ರೊಡ್ಯೂಸರ್ ಅಂತ ನಾವೆಲ್ಲ ಭಾಳ ಸಿನಿಮಾ ಪ್ರಮೋಟ್ ಆಗಿದ್ದು ಕೂಡ ಅದೇ ಕಾರಣದಿಂದ. ಆದರೆ ನನಗನ್ಸೋದು ಪ್ರಾಮಾಣಿಕವಾಗಿ ಏನಂತಂದರೆ, ಇವರ ಒಂದು ಸಿನಿಮಾ ಸ್ಟಾರ್ ನಟ ಇರುವ ಕುಟುಂಬದವರು ಆ ಚಿತ್ರಕಥೆನ ಸ್ವಲ್ಪ ಚೆಕ್ ಮಾಡಿಸಿ ಇನ್ನೊಂದಷ್ಟು ನಿರ್ದೇಶಕರ ಜೊತೆ ಆ ಟೀಮ್ ಜೊತೆ ಎಲ್ಲ ಮಾತಾಡಿ ಸ್ವಲ್ಪ ಇನ್ನೂ ನುರಿತ ಇವ್ರು ಶ್ರೀರಾಜ್ ಅವ್ರು ಬೇರೆ ಯಾವ ಸಿನಿಮಾ ಮಾಡಿದಾರೋ ನನಗೆ ಗೊತ್ತಿಲ್ಲ. ಸೊ ಎಲ್ಲರ ಹತ್ರನೂ ಮಾತಾಡಿ ಹೀರೋಗೆ ಪ್ರಾಮುಖ್ಯತೆ ಕೊಟ್ಟು ಒಂದು ಇನ್ನೊಂದು ಪಾತ್ರಕ್ಕೆ ಪ್ರಾಮುಖ್ಯತೆ ಜಾಸ್ತಿ ಹೇಳಿದ್ನಲ್ಲ. ಬಟ್ ಗೋಪಾಲಕೃಷ್ಣ ದೇಶಪಾಂಡೆ ಅವರು ಇರೋ ಎಲ್ಲ ಸೀನ್ಗಳಲ್ಲೂ ನಿಮಗೆ ಗೂಸ್ ಬಂಪ್ಸ್ ಅಂತೂ ಗ್ಯಾರಂಟಿ, ಭಯಂಕರ ನಟ ಅವರು. ಸೊ ಇನ್ನು ರಾಜೇಶ್ ನಟರಂಗ ಅವರನ್ನು ಕೂಡ ಇನ್ನೊಂದಷ್ಟು ಬಳಕೆ ಮಾಡಿಕೊಂಡು ಭಾಳ ಇನ್ನೂ ಒಳ್ಳೆ ಸಿನಿಮಾ ಸ್ಟಾರ್ಟಿಂಗಿಂದ ಲಾಸ್ಟ್ ತನಕ ನೋಡೋಂಗೆ ಮಾಡ್ಬೋದಿತ್ತು. ಬಟ್ ನನ್ನ ಒಂದು ಅನಿಸಿಕೆ ಪ್ರಕಾರ ಸಿನಿಮಾ ಥಿಯೇಟ್ರಲ್ಲಿ ಸೋಲ್ಕೊಂಡಿದೆ. ಬಟ್ ಅಮೆಜಾನ್ ಪ್ರೈಮಲ್ಲಿ ಈಗಾಗಲೇ ಲಭ್ಯ ಇದೆ. ಸೊ ನೋಡೋರು ಅಮೆಜಾನ್ ಪ್ರೈಮ್ ಮೆಂಬರ್ ಆಗಿಲ್ಲ ಅಂದರೆ 1,500 ಕೊಟ್ಟರೆ ಮನೇಲೇ ಕೂತ್ಕೊಂಡು ನೀವು ಆರಾಮಾಗಿ ಭಾಳಷ್ಟು ಕನ್ನಡ ಸಿನಿಮಾಗಳಿದೆ. ಅಮೆಜಾನ್ ಪ್ರೈಮ್ ಅಂದರೆ ಬೇರೆ ಭಾಷೆ ಸಿನಿಮಾಗಳಷ್ಟೇ ಬರುತ್ತೆ ಅಂತಲ್ಲ, ಭಾಳಷ್ಟು ಕನ್ನಡ ಸಿನಿಮಾಗಳು ಅಮೆಜಾನ್ ಪ್ರೈಮ್ OTTಗೆ ಬರ್ತಾಯಿದೆ. ನೀವು 1,500 ಆರಾಮಾಗಿ ಅಂತಲ್ಲ, ಯಾಕಂದರೆ ಈ ಕೊತ್ತಲವಾಡಿ ಸಿನಿಮಾ ನಾನು ಥಿಯೇಟ್ರಿಗೆ ಹೋಗಿದ್ದಿದ್ರೆ ಅವತ್ತು ಏನೋ ಒಂದು ಕಾರಣಕ್ಕೆ ಆ ವಾರ ನೋಡೋಕ್ಕಾಗಿರಲಿಲ್ಲ. ಬಿಡುಗಡೆ ಆಗಿದ್ದೇನೆ ನಾನು ಯಾವುದಾದ್ರೂ ಒಂದು ಒಳ್ಳೆ ಸಿನಿಮಾ ನಾನು ನೋಡ್ಬಿಡ್ತೀನಿ. ಸೊ ಹೋಗಿದ್ದಿದ್ರೆ 200 ರೂಪಾಯಿ, 250 ರೂಪಾಯಿ ಟಿಕೆಟು, ಆ ಟೈಮು, ಪೆಟ್ರೋಲು, ಮತ್ತು ಪಾರ್ಕಿಂಗ್ ಚಾರ್ಜಸ್ಸು, ಮತ್ತು ಆ ಟೈಮಲ್ಲಿ ನಾವು ಊಟ ತಿಂಡಿ ಏನಾರು ತಿಂದಿದ್ರೆ ಒಂದು 500-600 ರೂಪಾಯಿ ಖರ್ಚಾಗಿರೋದು. 1500 ಕೊಟ್ಬಿಟ್ರೆ ಸೊ ನಾವು ನೂರಾರು ಸಿನಿಮಾಗಳು, ಆಮೇಲೆ ಇತರ ಭಾಷೆ ಸಿನಿಮಾಗಳು ಕೂಡ ಈಗ ಅಮೆಜಾನ್ ಪ್ರೈಮಲ್ಲಿ ನಮಗೆ ಕನ್ನಡದಲ್ಲೇ ಲಭ್ಯ ಇರುತ್ತೆ. ಸೊ ನೋಡ್ಬೋದು. ಒಂದೊಳ್ಳೆ ಪ್ರಯತ್ನ ಶ್ರೀರಾಜ್ ಅವರೇ ಮತ್ತು ಪೃಥ್ವಿ ಅಂಬಾರ್ ಸರ್. ನೀವು ನನಗೆ ಪೃಥ್ವಿ ಅಂಬಾರು ಬೈರಾಗಿ ಸಿನಿಮಾದ ನೋಡಿದಾಗ ಭಾಳ ಇಷ್ಟ ಆಗಿದ್ರು. ತುಂಬ ಮುಂದೆ ಇವರು ಹೀರೋ ಆಗ್ತಾರೆ. ಅವರು ದಿಯಾ ಅನ್ನೋ ಸಿನಿಮಾ ಮೂಲಕ ಏನೋ ಫೇಮಸ್ ಆಗಿದ್ರು ಅಂತ ನಾನು ಇನ್ನೂ ಆ ಸಿನಿಮಾ ಪೂರ್ತಿ ನೋಡಿಲ್ಲ, ಕೇಳ್ಪಟ್ಟಿದ್ದೀನಿ. ಸೊ ಅವರೀಗ ನಿರ್ದೇಶಕರಾಗ ಕೂಡ ಹೊರಟಿದ್ದಾರೆ. ಸೊ ಇದು ಒಳ್ಳೆ ಬೆಳವಣಿಗೆ. ಬಟ್ ಅವ್ರಿಗೆ ಒಳ್ಳೆ ನಟನಾಗುವ ಎಲ್ಲ ಅವಕಾಶಗಳು ಸಿಗಬೇಕು ಅಂತ ಹೇಳ್ತಾ, ಸೊ ನೀವು ನಿರಾಶರಾಗಬೇಕಿಲ್ಲ, ಮುಂದೆ ಇನ್ನೊಂದು ಪ್ರಯತ್ನ ಮಾಡಿ, ಚಿತ್ರಕಥೆನ ಚೆನ್ನಾಗಿ ಮಾಡ್ಕೊಳ್ಳಿ. ಜಾಸ್ತಿ ಹಾಡುಗಳು ಕೇಳಲ್ಲ ಜನ ಇವತ್ತು, ಬೇರೆ ಏನೋ ಕಾಮಿಡಿ ಕೇಳಲ್ಲ, ಸ್ಕ್ರಿಪ್ಟ್ ಚೆನ್ನಾಗಿರಬೇಕು. ಸ್ಕ್ರಿಪ್ಟ್ ಚೆನ್ನಾಗಿದ್ದು ಒಂದು ಒಳ್ಳೆ ಸ್ಟೋರಿ ಮಾಡಿಕೊಂಡ್ರೆ ಈ ಏನು ಸಬ್ಜೆಕ್ಟ್ ತೊಗೊಂಡಿದ್ರೆ ಇದನ್ನ ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತು. ಭಾಳಷ್ಟು ಯಾರಾದರೂ ನಿಮ್ಮ ತಂಡದಲ್ಲಿ ನುರಿತರಿರ್ತಾರೆ ಅಥವಾ ಬೇರೆ ಯಾರಾದರೂ ಸಂಪರ್ಕ ಮಾಡಿ ಅವ್ರ ಜೊತೆ ಒಂದು ರೀಡಿಂಗ್ ಮಾಡಿ, ಎಲ್ಲೆಲ್ಲಿ ಆಗಿದೆ ಅದನ್ನೆಲ್ಲ ತಗ್ಸಿ ಸಿನಿಮಾ ಮಾಡಿ, ಖಂಡಿತ ಯಶಸ್ಸು ಸಿಗುತ್ತೆ. ಸೊ ಇದು ಕೊತ್ತಲವಾಡಿ ಸಿನಿಮಾ ಬಗ್ಗೆ ನನ್ನ ಅಭಿಪ್ರಾಯ ಆಗಿತ್ತು. ಸೊ ನೀವು ಈಗಾಗಲೇ ಸಿನಿಮಾ ನೋಡಿದರೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ನನ್ನ ವಿಡಿಯೋ ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.